ಹಲೋ ಗೆಳೆಯರೆ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಗುರು ನಾನಕ್ ಜಯಂತಿ, ಗುರು ನಾನಕ್ ಜಯಂತಿ ಕುರಿತು ಹತ್ತು ಸಾಲುಗಳ ಪುಟ್ಟ ಮಾಹಿತಿ ತಿಳಿತೋಣ. ಈ ಒಂದು ಹತ್ತು ಸಾಲುಗಳ ಪುಟ್ಟ ಪ್ರಬಂಧ ಅಂತಕ್ಕಂಥ ಇಷ್ಟವಾಯ್ತು ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡೋದು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಭಾಷಣ ಬೇಕಂತೇಳಿ ಕಾನ್ಸ್ಟಲ್ ಕೌಂಟ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಹಾಗೆ ಒಂದು ಮಾಹಿತಿ ಬಗ್ಗೆ ತಿಳಿತಾ ಕಲಿತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಗುರು ನಾನಕ್ ಜಯಂತಿ, ಗುರು ನಾನಕ್ ಜಯಂತಿ ಗುರು ನಾನಕ್ ದೇವ್ ಜೀ ಅವರ ಗುರು ನಾನಕ್ ದೇವ್ ಜೀ ಅವರ ಜನ್ಮದಿನವಾಗಿದೆ. ಓಕೆ, ಮತ್ತೊಮ್ಮೆ ನೋಡಿ, ಗುರು ನಾನಕ್ ಜಯಂತಿ ಗುರು ನಾನಕ್ ದೇವ್ ಜೀ ಅವರ ಜನ್ಮದಿನವಾಗಿದೆ, ಜನ್ಮದಿನವಾಗಿದೆ. ಓಕೆ, ಆ ಅಂದ್ರೆ ಎರಡನೇ ಪಾಯಿಂಟ್ ನೋಡಿ, ಅವರು ಸಿಖ್ ಧರ್ಮದ ಸಿಖ್ ಧರ್ಮದ ಸ್ಥಾಪಕರಾಗಿದ್ದರು. ಸಿಖ್ ಧರ್ಮದ ಸ್ಥಾಪಕರಾಗಿದ್ದರು. ಓಕೆ, ಆ ನಂತರ ಮೂರನೇ ಪಾಯಿಂಟ್, ಅವರು ಹದಿನಾಲ್ಕುನೂರ ಅರವತ್ತೊಂಬತ್ತರಲ್ಲಿ ಹದಿನಾಲ್ಕುನೂರ ಅರವತ್ತೊಂಬತ್ತರಲ್ಲಿ ಪಂಜಾಬ್ನಲ್ಲಿ ಜನಿಸಿದರು, ಪಂಜಾಬ್ನಲ್ಲಿ ಜನಿಸಿದರು. ಓಕೆ, ಅದಾದ ನಂತರ ನಾಲ್ಕನೇ ಪಾಯಿಂಟ್, ಏಕತೆ ಏಕತೆ ಸಮಾನತೆ ಮತ್ತು ಸಮಾನತೆ ಮತ್ತು ಸೇವೆಯ ಸಂದೇಶವನ್ನು ಸೇವೆಯ ಸಂದೇಶವನ್ನು ಸಾರಿದರು, ಸಂದೇಶವನ್ನು ಸಾರಿದರು. ಮತ್ತೊಮ್ಮೆ ನೋಡಿ, ಏಕತೆ, ಸಮಾನತೆ ಮತ್ತು ಸೇವೆಯ ಸಂದೇಶವನ್ನು ಸಾರಿದರು. ಐದನೇ ಪಾಯಿಂಟ್, ಗುರು ಗ್ರಂಥ ಸಾಹೇಬ್ ಗುರು ಗ್ರಂಥ ಸಾಹೇಬ್ ಸಿಖ್ ಧರ್ಮದ ಗುರು ಗ್ರಂಥ ಸಾಹೇಬ್ ಸಿಖ್ ಧರ್ಮದ ಪವಿತ್ರ ಗ್ರಂಥವಾಗಿದೆ. ಪವಿತ್ರ ಗ್ರಂಥ ನೋಡಿ ಯಾವುದಂದ್ರೆ ಗುರು ಗ್ರಂಥ ಸಾಹೇಬ್ ಅಂತಕ್ಕಂಥದ್ದು. ಓಕೆನಾ, ರೈಟ್. ಆ ಅಂತ ಆರನೇ ಪಾಯಿಂಟ್ ನೋಡಿ ಮಕ್ಕಳೇ, ಇದರಲ್ಲಿ ಇದರಲ್ಲಿ ಸಿಖ್ ಗುರುಗಳ ಸಿಖ್ ಗುರುಗಳ ಉಪದೇಶಗಳನ್ನು ಉಪದೇಶಗಳು ಮತ್ತು ಭಜನೆಗಳಿವೆ. ಇದರಲ್ಲಿ ಏನಿದೆ ಅಂದ್ರೆ ಏನ, ಇದರಲ್ಲಿ ಸಿಖ್ ಗುರುಗಳ ಉಪದೇಶಗಳಿವೆ ಮತ್ತು ಭಜನೆಗಳಿವೆ. ಓಕೆ, ಆ ಅಂದ್ರೆ ಏಳನೇ ಪಾಯಿಂಟ್, ಪ್ರತಿ ವರ್ಷ ಕಾರ್ತೀಕ ಪೂರ್ಣಿಮೆಯಂದು ಪ್ರತಿ ವರ್ಷ ಕಾರ್ತೀಕ ಪೂರ್ಣಿಮೆಯಂದು ಪೂರ್ಣಿಮೆಯಂದು ಈ ಜಯಂತಿಯನ್ನು ಆಚರಿಸಲಾಗುತ್ತದೆ. ಈ ಈ ಜಯಂತಿಯನ್ನು ಆಚರಿಸಲಾಗುತ್ತದೆ. ಓಕೆ, ಆಚರಿಸಲಾಗುತ್ತದೆ. ಆ ನಂತರ ಆಚರಿಸಲಾಗುತ್ತದೆ. ಅದ ನಂತರ ಎಂಟನೇ ಪಾಯಿಂಟ್ ನೋಡಿ, ಗುರುದ್ವಾರಗಳಲ್ಲಿ ಗುರುದ್ವಾರಗಳಲ್ಲಿ ಪ್ರಾರ್ಥನೆ ಪ್ರಾರ್ಥನೆ ಕೀರ್ತನೆ ಮತ್ತು ಪ್ರಸಾದ ಸೇವೆ ನಡೆಯುತ್ತದೆ. ಮತ್ತು ನೋಡಿ, ಗುರುದ್ವಾರಗಳಲ್ಲಿ ಪ್ರಾರ್ಥನೆ, ಕೀರ್ತನೆ ಮತ್ತು ಪ್ರಸಾದ ಸೇವೆ ನಡೆಯುತ್ತದೆ. ಒಂಬತ್ತನೇ ಪಾಯಿಂಟ್, ಅವರ ಸೇವಾ ಜೀವನವು ಪ್ರೀತಿ ಮತ್ತು ಸಹಿಷ್ಣುತೆಯನ್ನು ಕಲಿಸುತ್ತದೆ. ಪ್ರೀತಿ ಮತ್ತು ಸಹಿಷ್ಣುತೆಯನ್ನು ಸಹಿಷ್ಣುತೆಯನ್ನು ಕಲಿಸುತ್ತದೆ ಕಲಿಸುತ್ತದೆ. ಓಕೆ, ಆ ನಂತರ ಹತ್ತನೇ ಪಾಯಿಂಟ್, ಗುರು ನಾನಕ್ ಜಯಂತಿಯು ಗುರು ನಾನಕ್ ಜಯಂತಿಯು ಜಗತ್ತಿನ ಜಗತ್ತಿನ ಶಾಂತಿಯ ಸಂದೇಶ ನೀಡುತ್ತದೆ. ಜಗತ್ತಿಗೆ ಶಾಂತಿಯ ಸಂದೇಶ ನೀಡುತ್ತದೆ ಅಂತಕ್ಕಂಥದ್ದು. ಓಕೆ, ಶಾಂತಿಯ ಸಂದೇಶ ನೀಡುತ್ತದೆ. Okay, right. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡೋದು ಕೆಲಸ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಾಗೋಣ. Thank you, thank for watching. Bye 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 ಮಕ್ಕಳೇ.